ಮೀಸಲಾತಿ ಕೋರಿ ಪ್ರತಿಭಟನೆ ನಡೆಸಿದ ಪಂಚಮಸಾಲಿ ಸಮಾಜದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಸರ್ಕಾರದ ಧೋರಣೆ ಖಂಡಿಸಿ ಹಾರೋಗೇರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಹಾರೋಗೇರಿ ಕ್ರಾಸ್ನ ಬಸವೇಶ್ವರ ವೃತ್ತದಲ್ಲಿ ಒಂದು ಗಂಟೆಗಳ ಕಾಲ ಜತ್ತ ಜಾಂಬೋಟಿ ಹಾಗೂ ಮಿರಜ್ ಜಮಖಂಡಿ ರಸ್ತೆಗೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಸಿಎಂ ಸಿದ್ದರಾಮಯ್ಯ ಹಾಗೂ ಎಡಿಜಿಪಿ ಅವರನ್ನ ವಜಾಗೊಳಿಸಬೇಕು ಹಾಗೂ ಕೂಡಲೇ ಸಮಾಜದ ಶಾಸಕರು ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದರು. ರಾಯಬಾಗ ತಹಶೀಲ್ದಾರರಾದ ಸುರೇಶ ಮುಂಜೆ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ನಂತರ ಸಮಾಜದ ಮುಖಂಡ ಅಶೋಕ ಗುಡ್ಡೋಡ್ಗಿ ಅವರು ಮಾತನಾಡಿದ್ದು, ಮುಂಜಾಗ್ರತಾ ಕ್ರಮವಾಗಿ ಕುಡಚಿ ತನಿಖಾ ಪಿಎಸ್ಐ ಶಿವರಾಜ ದರಿಗೋಣ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಕಾಶ್ ಕವಟಕೊಪ್ಪ, ಸಿದ್ದು ಪಾಟೀಲ್ ಮುಕ್ಕೇರಿ ಹಾಗೂ ಇತರ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿ ನಂತರ ಸಂಚಾರ ದಟ್ಟಣೆ ನಿಯಂತ್ರಿಸಿದರು. ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಅಶೋಕ ಗುಡ್ಡೋಡ್ಗಿ, ಕಾಂತು ಬಾಡಗಿ, ವಿನಾಯಕ ಮುಡಿಶಿ ಸೇರಿದಂತೆ ತಾಲೂಕಿನ ನೂರಾರು ಪಂಚಮಸಾಲಿ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚ್ಚಡಾದ.
ನಿನ್ನೆ ನೀ ಮಾತಾಡಕಪ್ಪ. ಹೋರಾಟ ಮಾಡೋಣ. ಸಾಹೇಬ್ರ ಕಡೆ ಎಷ್ಟು ಹೊತ್ತು ಒಂದು ಗಂಟೆ ತಗೊಂಡಿರೋ ಎಷ್ಟು ತಗೊಂಡಿರೋ ನಮ್ಗೆ ಗೊತ್ತು, ಪರ್ಮಿಷನ್ ಗೊತ್ತಿಲ್ಲ. ಅಲ್ಲಿವರೆಗೆ ನಾವು ಹೋರಾಟನ ಮಾಡೋಣ, ಜನಕ್ಕೆ ತೊಂದರೆ ಮಾಡೋದು ಬೇಡ. ಒಂದು ತಾಸು ತಗೊಂಡಿದ್ರೆ ತಾಸು ತಕ್ಕನ ಅಡ್ಡ ಮಾಡೋಣ. ಆಮೇಲೆ ಎಲ್ಲರಿಗೂ, ಯಾಕಂದ್ರೆ ನಾವು ನಾವು ಸಮಾಜಕ್ಕೆ ಅನಾನುಕೂಲತೆಯನ್ನು ಮಾಡುವ ಸಲುವಾಗಿ ಈ ಭೂಮಿ ಮೇಲೆ ಹುಟ್ಟಿಲ್ಲ, ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಸಲುವಾಗಿ ಈ ಭೂಮಿ ಮೇಲೆ ನಾವು ದೇವರು ನಮಗೆ ಜನ್ಮವನ್ನು ಕೊಟ್ಟಿದ್ದಾನೆ. ಅದಕ್ಕೆ ಬಂಧುಗಳೇ, ಒಳ್ಳೆಯದನ್ನು ಮಾಡೋಣ. ಇಂಥ ಒಂದು ಕೆಟ್ಟ ಸರ್ಕಾರಕ್ಕೆ ನಾವೇನು ಧಿಕ್ಕಾರವನ್ನು ಕೂಗಿದೀವಿ, ಏನ್ ಮಾಡಿದೀವಿ, ಎಲ್ಲ ಮಾಡಿದೀವಿ. ಆದ್ರೆ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ನ್ಯಾಯಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಗುರುಗಳು. ನಮ್ಮ ಸಮಾಜದ ಜನರು ಕೂಡ ನ್ಯಾಯಬದ್ಧವಾಗಿ ಅವರ ಜೊತೆ ಹಿಂಬಾಲಿಸ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರಕ್ಕೆ ಕರುಣೆ ಇಲ್ಲದ ಸರ್ಕಾರ. ಒಂದು ಸಲ ನಾನು ಬೆಂಗಳೂರು ಕ ಫ್ರೀಡಂ ಪಾರ್ಕ್ದೊಳಗೆ ಹೇಳಿದೆ ಗುರುಗಳಿಗೆ, ಏನ್ ಹೇಳಿದೆ ಅಂತಂದ್ರೆ, ನಾವು ಹಿಂಗ ಇಲ್ಲೇ ಸ್ಟ್ರೈಕ್ ಒಂದು ದಿವ್ಸ ಕೂತ್ರು ಆಗಂಗಿಲ್ಲ. ಎಂಬತ್ತು ದಿವಸ ಉಪವಾಸ ಉಪವಾಸ ಸತ್ಯಾಗ್ರಹ ಮಾಡಿದ್ರು, ಸರ್ತಿ ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆದ್ರೂ ಕೂಡ ಸರ್ಕಾರ ಕಣ್ಣು ತೆರೆದಿಲ್ಲ. ಈಗ ಬೆಳಗಾವಿಗೆ ಇದು ನಡೆದಾಗ ಈಗೂ ಸರ್ಕಾರ ಕಣ್ಣು ತೆರಿತಾ ಇಲ್ಲ. ಆದಷ್ಟ ಇನ್ನು ಅವ್ರಿಗೆ ಯಾರು ಬುದ್ಧಿ ಕೊಡ್ಬೇಕಪ್ಪ ಅಂದ್ರೆ, ನಾವನ್ನು ಸರ್ಕಾರಕ್ಕೆ ಲಾಠಿ ಚಾರ್ಜ್ ಮಾಡಕ್ಕೆ ಅಧಿಕಾರ ಇಲ್ಲ ನಮ್ಗೆ. ಲಾಠಿ ಚಾರ್ಜ್ ಮಾಡಕ್ಕೆ ಅಧಿಕಾರ ಯಾವಾಗ ಇದೆ ಅಂತಂದ್ರೆ ಚುನಾವಣೆಯ ದಿವಸ ಮಾತ್ರ ನಮಗೆ ಅಧಿಕಾರ ಇದೆ. ಸಾರ್ವಭೌಮ ಅಧಿಕಾರ ನಮಗೆ ಮಾತ್ರ ಇದೆ. ನಮ್ಮ ಮನಸ್ಸಿಗೆ ಬಂದಂತವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಅಧಿಕಾರ ನಮಗಿದೆ. ನೀವೆಲ್ಲ ಎಚ್ಚೆತ್ತುಕೊಳ್ಬೇಕು. ಇಂಥ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯಬೇಕು. ಹೇಳಿದ್ರು ನಮ್ಗೆಲ್ಲ, ಆ ಎಲ್ಲ ಮನೆ ಚುನಾವಣೆಯಲ್ಲಿ ಅಷ್ಟಾಗ್ತದ, ಅದಾಗ್ತದ, ಇದಾಗ್ತದ, ಕಂಚನ ಕಾರ್ಯಸಿದ್ದೆ, ಯಾರಿಗೇನು ಕೊರತೆ ಇಲ್ಲ. ನಾ ಹೇಳಿದೆ ನೇರವಾಗಿ ನಾನೇ ಕೆಲವೊಂದು ಇವರಿಗೆ ದುರಿನರಿಗೆ, ನೀವೆಲ್ಲ ಕಂಚಾನ ಕುಣಿಯಿತು, ಹಣ ಕೆಲಸ ಮಾಡಿತು, ಈ ಕೆಲಸ ಮಾಡಿತು, ಇಂಥ ಇವೆಲ್ಲ ಯಾರು ಹೇಳ್ತಾರಪ್ಪ ಅಂದ್ರೆ ಕೈಲಾಗದವ್ರು ಹೇಳ್ತಾರೆ. ಇಂಥದೆಲ್ಲ ಕೈಲಾಗದವ್ರು ಹೇಳ್ತಾರೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗಿದೆ ಇವತ್ತಂದ್ರೆ, ನಮ್ಮಲ್ಲಿ ಒಗ್ಗಟ್ಟನ್ನ ಕಲ್ಪಿಸ್ಕೋಬೇಕು, ಒಗ್ಗಟ್ಟನ್ನ ಸಾಧನೆ ಮಾಡ್ಕೋಬೇಕು. ನಾವು ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ದೀವಪ್ಪ ಅಂತಂದ್ರೆ ಏನಾದ್ರೂ ನಮಗೊಂದು ಬೆಲೆ ಇದೆ. ಇಲ್ಲ ಅಂತಂದ್ರೆ ಕೆಲವು ಜನ ಹೋದ್ರು, ಕೆಲವು ಜನ ಮನ್ಯಾಗ ಇದ್ರು, ಇನ್ನು ಕೆಲವು ಜನ ಬಡಿಸ್ಕೊಂಡು ರಕ್ತ ಸೋರ್ಸ್ಕೊಂತ ಮನೆಗೆ ಬಂದ ಕುಂಡ್ಬೇಕಾಗ್ತದೆ. ಅದಕ್ಕೆ ಆ ರೀತಿ ಇನ್ನು ಮುಂದೆ ನಾವು ಮಾಡಕ್ ಹೋಗ್ಲಾರ್ದ, ಅದಕ್ಕೆ ಏನದ ಅಂದ್ರೆ ಎಲ್ಲರೂ ನಾವು ಒಂದಾಗ್ಬೇಕು. ಒಂದು ಮುದಿ ಪಾರಿವಾಳ ಗಿಡದಲ್ಲಿ ಕೂತಿತ್ತು, ಬೇಡ ಬಲೆ ಬೀಸಿದಾಗ ಎಲ್ಲಾ ಪಾರಿವಾಳ ಹರಿಯದ ಪಾರಿವಾಳ
ಜೈ ಪಂಚಮಸಾಲಿ. ಲಾಠಿ ಏಟು ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಜೈ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಲಾಠಿ ಏಟು ಕೊಟ್ಟ ಕಾಂಗ್ರೆಸ್ ಸರ್ಕಾರ.
ಎಲ್ಲಾ ಪಾರಿವಾಳಗಳು ಒಡ್ಕೋತ ಬಂದ ಆ ಬಲೆಯನ್ನು ಹರಿದು ತಮ್ಮ ಲೀಡರ್ನ ಕರ್ಕೊಂಡು ಹೋದ್ರು. ಆ ಬುದ್ಧಿ ಇಲ್ಲ ನಮ್ಮಲ್ಲಿ. ಆ ಹಿರಿಯ ಸಿಕ್ಕಾನಲ್ಲ, ಸಾಯಿಲ್ಗಪ್ಪ ಮಗ ಬಾಳ್ ಮಾತಾಡ್ತಿದ್ದವ ಅನ್ನತಕ್ಕಂಥ ವಿಚಾರ ಇದೆ ನಮ್ಮಲ್ಲಿ. ಅದಕ್ಕೆ ಬಂಧುಗಳೇ, ಇಂಥ ಮನೋಭಾವನೆಯನ್ನು ನಾವು ತಾಳಲಾರದೆ ನಾವು ಒಳ್ಳೆಯ ಮನೋಭಾವನೆಯನ್ನು ತಾಳ್ಕೊಂಡು ಒಳ್ಳೆಯ ರೀತಿಯಿಂದ ಹೋರಾಟ ಮಾಡೋಣ. ನ್ಯಾಯಬದ್ಧವಾದ ಹೋರಾಟ ಇದೆ ನಮ್ದು. ನಾವೇನು ಅನ್ಯಾಯಬದ್ಧವಾದಂಥ ಹೋರಾಟ ಇಲ್ಲ. ಯಾರನ್ನಾರು ಕೊಲೆ ಮಾಡ್ತೀವಿ, ನಮ್ಗೆ ಪರ್ಮಿಷನ್ ಕೊಡ್ರಿ ಅಂತ ಕೇಳಕತ್ತಿಲ್ಲ. ನಮಗೆ ಏನಪ್ಪಾ ಅಂದ್ರೆ ಟೂ ಎ ಮೀಸಲಾತಿಯನ್ನು ಕೊಡ್ರಿ ಅಂತ ನ್ಯಾಯಬದ್ಧವಾಗಿ ಕೇಳಕತ್ತೀವಿ. ಇನ್ನು ನ್ಯಾಯಬದ್ಧವಾಗಿ ಕೇಳ್ತಕ್ಕಂಥ ಹೋರಾಟವನ್ನ the result is left to the government, ಸರ್ಕಾರಕ್ಕೆ ಬಿಟ್ಟುಕೊಟ್ಟ ವಿಷಯ. ಅದಕ್ಕೆ ನಾವು ಮುಂಬರುವ ದಿನಮಾನಗಳಲ್ಲಿ ನಮಗೆ ಎಂತ ಬೇಕು ಸರ್ಕಾರವನ್ನ, ಅಂತ ಸರ್ಕಾರವನ್ನ ಯಾವುದೇ ಆ ನಿಮ್ಮ ಓಟು ಯಾರಿಗೆ, ನೋಟು ಕೊಟ್ಟವರಿಗೆ ಅನ್ಬೇಡ್ರಿ ಬಂಧುಗಳೇ. ಅದಕ್ಕೆ ದಯವಿಟ್ಟ ಏನ್ ಮಾಡ್ರಿಪ್ಪ ಅಂತಂದ್ರೆ, ಇನ್ನು ಮುಂದರೆ ಈಗ ನಾವು ಸುಮಾರು ಮೂರ್ನಾಲ್ಕು ವರ್ಷದಿಂದ ಒಂದು ಸರ್ಕಾರ ಬದಲಾವಣೆ ಹೋಗಿ ಹೋಯ್ತು. ಆ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ತನ್ನ ಏನ್ ಜವಾಬ್ದಾರಿಯನ್ನು ತೋರಿಸ್ತಾ ಇದ್ದಾರೆ? ಏ ಅವ್ರಿದ್ದಾಗ ಮಾಡ್ಬೇಕಾಗಿತ್ತು, ಇವ್ರಿದ್ದಾಗ ಮಾಡ್ಬೇಕು. ನೀವಿದ್ದಾಗ ಏನ್ ಮಾಡ್ರಿ ಸಾಹೇಬ್ರ? ನೀವಿದ್ದಾಗ ಏನ್ ಮಾಡ್ರಿ? ಅದಕ್ಕ ಒಟ್ಟಿನಲ್ಲಿ.
ನಲ್ಲಿ ಪಂಚಮಸಾಲಿ ಸಮುದಾಯದವರು ಎರಡು ದಿನಗಳ ಹಿಂದೆ ಪಂಚ ಪಂಚಮಸಾಲಿ ಸಮುದಾಯದವರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಇವತ್ತು ಹಾರೂಗೇರಿ ಪಟ್ಟಣದಲ್ಲಿ ಎಲ್ಲರೂ ಸಾರ್ವಜನಿಕರು ಸೇರಿ ಮನವಿಯನ್ನು ಸಲ್ಲಿಸಿದ್ರಿ. ಸದರಿ ಮನವಿಯನ್ನ ತಾವು ಸೂಚಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ರಾಜ್ಯಪಾಲರಿಗೆ ಸಲ್ಲಿಸಲಾಗುವುದು ಅಂತ ಹೇಳುತ್ತಾ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಂದವರಿಗೆ ನನ್ನ ವಿನಂತಿ ಇದೆ. ಯಾಕಂದ್ರೆ ಸಾಕಷ್ಟು ಬಸ್ಗಳು ನಿಂತವ, ಕಬ್ಬಿನ ಟ್ರ್ಯಾಕ್ಟರ್ಗಳದಾವ, ಅಲ್ಲಿ ಪಾಪ ಹೆಣ್ಮಕ್ಳು ಇರ್ತಾರ, ಅವ್ರಿಗೆಲ್ಲ ತೊಂದರೆ ಆಗದಂತೆ ತಾವೆಲ್ಲರೂ ಕೂಡ ತಮ್ಮ ಮನವಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಮಾನ್ಯ ರಾಜ್ಯಪಾಲರಿಗೆ ತಾವು ಆ, ಧರಣಿಯನ್ನ ಮುಷ್ಕರವನ್ನು ಕೈ ಬಿಡಬೇಕಂದು ತಮ್ಮಲ್ಲಿ ತಾಲೂಕು ಆಡಳಿತದಿಂದ ಕೋರುತ್ತೇನೆ. ಧನ್ಯವಾದಗಳು.